Hello friends, ಇವತ್ತಿನ ರೆಸಿಪಿ ಕಡಲೆ ಬೀಜ ಚಟ್ನಿ ಯಾವ ಥರ ಮಾಡೋದು. ಒಂದು ಪ್ಯಾನ್ ತಗೊಳ್ಳಿ, ಅದರಲ್ಲಿ 1.5 ಕಪ್ಪು ಕಡಲೆ ಬೀಜ ತಗೊಳ್ಳಿ, ಹಸಿ ಕಡಲೆ ಬೀಜ. ಅದನ್ನು ಚೆನ್ನಾಗಿ ರೋಸ್ಟ್ ಮಾಡ್ಕೊಳ್ಳಿ. ಇವಾಗ ರೋಸ್ಟ್ ಆಗಿದೆ. ಒಂದು ಬೇರೆ ತಟ್ಟೆಯಲ್ಲಿ ತಣ್ಣಗಾಗಕ್ಕೆ ಬಿಟ್ಬಿಡಿ. ಸೊ ಇದನ್ನು ಇವಾಗ ಸಿಪ್ಪೆ ಸುಲಿಬೇಕು. ನೀವೆಲ್ಲ ಸಿಪ್ಪೆ ಸುಲಿಬೇಕಾಗಿಲ್ಲ, ಎಷ್ಟು ಬೇಕಷ್ಟು ಸುಲಿಬೋದು. ಸಿಪ್ಪೆನೂ ತುಂಬ ಹೆಲ್ದಿಯಾಗಿರುತ್ತೆ. ಸೊ ಎಕ್ಸ್ಟ್ರಾ ಎಷ್ಟು ಬಂದಿದೆ ಸುಲ್ಕೊಂಡು ಇವಾಗ ಕಡಲೆಪಪ್ಪು ಹಾಕೊಳ್ಳಿ. ಒಂದು ಹಾಫ್ ಕಪ್ ಸಾಕು. ಪುಟಾಣಿ ಬೇಳೆ ಅಂತೀವಿ, ಕಡಲೆಪಪ್ಪು ಅಂತೀವಿ. ಅದನ್ನು ಸ್ವಲ್ಪ ಹೀಟ್ ಮಾಡ್ಕೊಳ್ಳಿ. ಇವಾಗ ಚಟ್ನಿಗೆ ಒಗ್ಗರಣೆಗೆ ಪ್ಯಾನ್ ಇಟ್ಕೊಳ್ಳಿ. ಒಂದು 2 ಟೀ ಸ್ಪೂನ್ ಆಯಿಲ್ ಹಾಕೊಳ್ಳಿ. ಆಮೇಲೆ 1.5 ಟೀ ಸ್ಪೂನ್ ಉದ್ದಿನಬೇಳೆ, ಉದ್ದು ಅಥವಾ ಉದ್ದಿನಬೇಳೆ. ಆಮೇಲೆ 1 ಟೀ ಸ್ಪೂನ್ ಮಸ್ಟರ್ಡ್ ಹಾಕೊಳ್ಳಿ, ಸಾಸಿವೆ ಹಾಕೊಳ್ಳಿ. ಆಮೇಲೆ 1 ಟೀ ಸ್ಪೂನ್ ಜೀರಿಗೆ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ, ಫ್ರೈ ಆಗಲಿ. ಇವಾಗ 2 ಕೆಂಪು ಮೆಣಸಿನ್ಕಾಯಿ, ಆಮೇಲೆ ಕರಿಬೇವಿನ ಸೊಪ್ಪು. ನಮ್ಮದು ತಡ್ಕ ಇವಾಗ ರೆಡಿ ಇದೆ ಒಗ್ಗರಣೆ. ಇವಾಗ ಇದು ತಣ್ಣಗಾಗಿರೋದು ಕಡಲೆ ಬೀಜ ಮತ್ತು ಕಡಲೆಪಪ್ಪು ಜಾರಲ್ಲಿ ಹಾಕೊಳ್ಳಿ. 2 ಮೆಣಸಿನ್ಕಾಯಿ, ರುಚಿಗೆ ತಕ್ಕಂಗೆ ಉಪ್ಪು. ಇದು ಹುಣಸೆ ಹುಳಿ ನೀರು ಚೆನ್ನಾಗಿರುತ್ತೆ ಹಾಕಿದ್ರೆ. ಸ್ವಲ್ಪ ನೀರು, ನಾರ್ಮಲ್ ನೀರು. ಇವಾಗ ಇದನ್ನು ಮಿಕ್ಸ್ ಮಾಡ್ಕೊಳ್ಳಿ. ಸೊ ಇವಾಗ ಇನ್ನೊಂದು ಬೌಲಿಗೆ ಇದನ್ನು ಶಿಫ್ಟ್ ಮಾಡ್ಕೊಳ್ಳಿ. ತುಂಬಾ ಟೇಸ್ಟಿಯಾಗಿರುತ್ತೆ, ಚೆನ್ನಾಗಿರುತ್ತೆ. ಡೆಫಿನೆಟಾಗಿ ಟ್ರೈ ಮಾಡಿ. ಇಡ್ಲಿ ಜೊತೆ, ಚಪಾತಿ ಜೊತೆ ಆಗಲಿ, ಅಥವಾ ದೋಸೆ ಜೊತೆ ಆಗಲಿ, ಅಪ್ಪೆ ಜೊತೆ ಆಗಲಿ, ಎಲ್ಲದ್ರ ಜೊತೆ ಈ ಚಟ್ನಿಯನ್ನು ತಿನ್ಕೋಬಹುದು. ನಾನು ಇಡ್ಲಿ ಜೊತೆ ಮಾಡ್ಕೊಂಡಿದ್ದೆ. ಇವಾಗ ನಾವು ಒಗ್ಗರಣೆ ರೆಡಿ ಮಾಡ್ಕೊಂಡಿದ್ದೀವಿ. ಮಿಕ್ಸ್ ಮಾಡ್ಕೊಳ್ಳಿ ಇದನ್ನು. ಸೊ ನಮ್ಮ groundnut chutney, ಕಡಲೆ ಬೀಜ ಚಟ್ನಿ ರೆಡಿ ಇದೆ. ಡೆಫಿನೆಟಾಗಿ ಟ್ರೈ ಮಾಡಿ. ಕಮೆಂಟಲ್ಲಿ ಮೆಸೇಜ್ ಮಾಡಿ. ನನ್ನ ವಿಡಿಯೋ ಇಷ್ಟ ಆದರೆ like, share, subscribe. Thank you.